ಏಯ್,
ಏ, ಇದೆಲ್ಲ ಯೂತ್ ಕಾಂಗ್ರೆಸ್ನವ್ರು ಸ್ವಲ್ಪ ಸುಮ್ಮನೆ ಇರಿ. ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ದಯವಿಟ್ಟು ಇಷ್ಟ ತನಕ ಹಂಗಿರಿ. ನೀವು ಯಾರು ಕೂಗ್ತಾ ಇದ್ದೀರಾ ನಂಗೆ ಗೊತ್ತು. ಸುಮ್ಮನೆ ಇರಿ ಎಲ್ಲ, ಸ್ವಲ್ಪ ಸೈಲೆಂಟ್ ಆಗಿ ಕೇಳಿ. ಈಗ ಸೈಲೆಂಟ್ ಆಗಿ ಕೇಳಿ. ಓಕೆ. ಏ, ಸೈಲೆಂಟ್ ಆಗಿ ಮುಖ್ಯಮಂತ್ರಿಗಳ ಭಾಷಣ ಕೇಳಿ.
ಏಯ್, ಸುಮ್ಮನಿರಪ್ಪ, ಸಾಕು.
ಏ, ಸುಮ್ಮನೆ ಏ, ಸ್ವಲ್ಪ ಹೊತ್ತು ಕೇಳ್ರಪ್ಪ, ನೀವು ಸ್ಪೀಚ್ ಕೇಳಿ ಸ್ವಲ್ಪ. ಒಂದ್ ಸರಿ ಹೇಳಿದ್ರೆ ಸರಿ, ಎರಡು ಸರಿ ಹೇಳಿದ್ರೆ ಸರಿ, ಪದೇ ಪದೇ ಹೇಳಿಸ್ಕೊಡೋದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಕೇಳಿ ಸರ್ ಇದಾಗಿ.